ನಮಸ್ಕಾರ ಸ್ನೇಹಿತರೆ. ಸೊ ತಾವೆಲ್ಲ ಇದನ್ನು ಗಮನಿಸಿದಾಗೆ ಇದಕ್ಕೆ ತುತ್ತಿ ಗಿಡ ಅಂತ ಹೇಳ್ತಾರೆ. ತುತ್ತಿ ಗಿಡ ಅಂತಂದರೆ ಇದು ಆಡು ಭಾಷೆಯಲ್ಲಿ ಕರೆಯುವಂಥದ್ದು. ಕೆಲವರು ಇದು ಮುದ್ರೆ ಥರ ಇರುತ್ತೆ. ಸೊ ಇದಕ್ಕೆ ಶ್ರೀ ಮುದ್ರಿಕೆ ಗಿಡನೂ ಅಂತಾರೆ. ಜೊತೆಗೆ ಪೆಟ್ಟಿಗೆ ಸೊಪ್ಪು ಅಂತಾರೆ. ಅಂದರೆ ಹಳ್ಳಿ ಕಡೆ ಏನು ಮಾಡ್ತಾಯಿದ್ರು ಅಂದರೆ ಏನಾದ್ರು ಪೆಟ್ಟಿಗಿಟ್ಟು ಬಿದ್ದರೆ ಇದ್ರ ಸೊಪ್ಪನ್ನೆಲ್ಲ ತೊಗೊಂಡು ಚೆನ್ನಾಗಿ ಅರಿದ್ಬಿಟ್ಟು ಆ ಪೆಟ್ಟು ಬಿದ್ದಿರೋ ಜಾಗಕ್ಕೆ ಹಾಕಿ ಪಟ್ಟು ಕಟ್ತಾಯಿದ್ರು. ಅದಕ್ಕೆ ಪೆಟ್ಟಿಗೆ ಗಿಡ ಅಂತಾರೆ. ಮತ್ತು ಸಂಸ್ಕೃತದಲ್ಲಿ ಇದಕ್ಕೆ ಅತಿಬಲ ಅಂತಾರೆ. ಸಾಕಷ್ಟು ಹೆಸರುಗಳು ಇದಕ್ಕಿದ್ದಾವೆ. ಇದು ಅತಿ ಬಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಅತಿಯಾಗಿ ಬಲ ಕೊಡ್ತಕ್ಕಂಥದ್ದು ಶರೀರಕ್ಕೆ. ಇದರಲ್ಲಿ ನಾವು ಈ ಮಹಾಭಾರತದಲ್ಲಿ ದುರ್ಯೋಧನನಿಗೆ ಈ ಒಂದು ಸೊಪ್ಪಿನ ತೈಲವನ್ನು ಇಡೀ ಶರೀರಕ್ಕೆ ಹಚ್ಚಿ ಗಾಂಧಾರಿಯವರು ಅವ್ರನ್ನ ಆ ಕಾಯನ ಗಟ್ಟಿಮುಟ್ಟಾಗಿ ಮಾಡಿರ್ತಾರಂತೆ. ಸೊ ಅಷ್ಟು ಪ್ರಸಿದ್ಧವಾದಂಥ ಗಿಡ ಇದು. ಸುಮಾರು ಶತಶತಮಾನಗಳಿಂದ ಇದನ್ನು ಉಪಯೋಗಿಸ್ತಾ ಬಂದಿದ್ದಾರೆ. ಸೊ ಇದನ್ನು ನಾವು ಯಾವ ಕಾಯಿಲೆಗೆ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ ಅಂದರೆ, ಲಕ್ವಾ ಕಾಯಿಲೆಗೆ ಈ ಒಂದು ಅತಿ ಬಲದ ಗಿಡವನ್ನು ಯಾವ ರೀತಿ ನಾವು ಬಳಸಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ ಇದರಲ್ಲಿ. ಸೊ ಭಾಳ ಮುಖ್ಯವಾಗಿ ಇದೆಲ್ಲ ನೀವು ಗೂಗಲಲ್ಲಿ ನೋಡಿದ್ರೂ ಕೂಡ ಸಿಗುತ್ತೆ ಅತಿ ಬಲದ್ದು. ಸೊ ಏನು ಮಾಡಬೇಕಂದ್ರೆ ಸುಮಾರು ಒಂದು ಅರ್ಧ kgಯಷ್ಟು ಇದ್ರ ಸೊಪ್ಪುಗಳನ್ನು ಬಿಡಿಸ್ಕೋಬೇಕು. ಕಾಯಿ, ಸೊಪ್ಪು, ಕಾಂಡ ಎಲ್ಲ ಸೇರಿದ್ರೂ ಪರವಾಗಿಲ್ಲ, ಎಸ್ಪೆಷಲಿ ಸೊಪ್ಪು ಒಂದು ಮುಕ್ಕಾಲು ಭಾಗ ಜಾಸ್ತಿನೇ ಇರಲಿ ಸೊಪ್ಪು. ಸೊ ಈ ಸೊಪ್ಪನ್ನ ಏನು ಮಾಡಬೇಕಂದ್ರೆ ಈ ರೀತಿ ಚೆನ್ನಾಗಿ ಬಿಡಿಸ್ಕೊಂಡು ಶುದ್ಧವಾದಂತಹ ಎಳ್ಳೆಣ್ಣೆ ಗಾಣದಲ್ಲೇ ತಂದಿರಬೇಕು ಅದನ್ನ. ಯಾಕಂದರೆ ನಮಗೆ ಫಲಿತಾಂಶ ಬೇಕು, ಅದ್ರ ರಿಸಲ್ಟ್ ಬೇಕು ಅಂತಂದರೆ ಸ್ವಲ್ಪ ಶ್ರಮ ಬೀಳಬೇಕಾಗ್ತದೆ, ಹುಡುಕಿ ತರಬೇಕು ಗಾಣದಲ್ಲಿ. ಸೊ ಶುದ್ಧವಾದಂಥ ಎಳ್ಳೆಣ್ಣೆನ ಗಾಣದಲ್ಲಿ ತಂದು ಸುಮಾರು 1 ಲೀಟ್ರ್ ಅಂತ ಅಂದ್ಕೊಳ್ಳಿ ಅಂದಾಜು 1 ಲೀಟ್ರಷ್ಟು ಆ ಶುದ್ಧವಾದಂಥ ಗಾಣದ ಎಳ್ಳೆಣ್ಣೆಗೆ ಸೊ ಇದನ್ನು ಒಂದು ಅರ್ಧ ಮುಕ್ಕಾಲು kgಯಷ್ಟು ಈ ಸೊಪ್ಪು ಮತ್ತು ಕಾಯಿ ಮತ್ತು ಕಾಂಡದ ಒಂದು ಪೇಸ್ಟು, ಅಂದರೆ ಇದನ್ನ ನಾವು ಕಲ್ಕದ ಥರ ಮಿಕ್ಸಿಗೆ ಹಾಕಿನೋ ಅಥವಾ ಒರಳಲ್ಲಿ ಕುಟ್ಟಿನೋ ಕಲ್ಕದ ಥರ ಮಾಡಿ ಆ ಎಣ್ಣೆಗೆ ಇಡಬೇಕು, ಎಣ್ಣೆಗೆ ಹಾಕಬೇಕು. ಎಣ್ಣೆಗೆ ಹಾಕೋದ್ರ ಜೊತೆಗೆ ಏನು ಮಾಡಬೇಕಂದ್ರೆ ಒಂದು 50 ಗ್ರಾಮಷ್ಟು ಬಜೆ ಅಂತ ಸಿಗುತ್ತೆ ನೋಡಿ, ತಾಯಿ ಬೇರು ಅಂತ ಕರೀತಾರೆ ಅದನ್ನ. ಸೊ ಅದನ್ನು ಕೂಡ ಒಂದು 50 ಗ್ರಾಮಷ್ಟು, ಒಂದು 100 ಗ್ರಾಮಷ್ಟು ಬೆಳ್ಳುಳ್ಳಿ, ಅಂದರೆ ಬೆಳ್ಳುಳ್ಳಿ ಒಂದು 100 ಗ್ರಾಮು, ಎಳ್ಳೆಣ್ಣೆ 1 ಲೀಟ್ರು, ಮತ್ತು ಇದೊಂದು ಅರ್ಧ ಮುಕ್ಕಾಲು kgಯಷ್ಟು ಈ ಸಮೂಲದ ಒಂದು ಕಲ್ಕ ಮತ್ತು ಬಜೆ ಒಂದು 50 ಗ್ರಾಮಷ್ಟು ಹಾಕಿ ನಾವೇನು ಮಾಡಬೇಕಂದ್ರೆ ಸುಮಾರು ಒಂದು 8-10 ದಿನ ಒಂದು ಸ್ಟೀಲ್ ಪಾತ್ರೆಗೆ ಹಾಕಿ ಬಿಸಿಲಿಗೆ ಇಡಬೇಕು ಇದನ್ನ. ಸೊ ಬಿಸಿಲಿಗಿಟ್ಟಾಗ ಏನಾಗ್ತದೆ ಅಂತಂದರೆ ಆ ಬಿಸಿಲಿನ ಒಂದು ತಾಪಮಾನಕ್ಕೆ ಎಣ್ಣೆ ಬೆಚ್ಚಗಾಗ್ತಾ ಆಗ್ತಾ ಈ ಬಲ ಮತ್ತು ಬಜೆ ಮತ್ತು ಬೆಳ್ಳುಳ್ಳಿಯ ಔಷಧಿ ಗುಣಗಳೆಲ್ಲ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಟ್ರಾನ್ಸ್ಫರ್ ಆದಮೇಲೆ ಆ ಎಣ್ಣೆ ಬಣ್ಣ ಕೂಡ ಬೇರೆ ಕಲರ್ಗೆ ತಿರುಗುತ್ತೆ. ತಿರುಗಿದ ಮೇಲೆ ಅದನ್ನ ತಂದು ನಾವು ಒಲೆ ಮೇಲೆ ಇಟ್ಟು ಒಂದು ಕುದಿ ಕುದಿಸ್ಬೇಕಷ್ಟೇ. ಸ್ಲೋ ಫ್ಲೇಮಲ್ಲಿಟ್ಟು ಒಂದು ಕುದಿ, ಅಂದರೆ ಅಲ್ಲೇನಾದ್ರು ಸ್ವಲ್ಪ ಇನ್ನೂ ಔಷಧಿ ಗುಣಗಳ ಆ ಒಂದು ಕಲ್ಕದಲ್ಲಿದ್ದರೆ ಇದಕ್ಕೇನಾಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಎಣ್ಣೆಗೆ. ಆಮೇಲೆ ಅದನ್ನ ಕೆಳಗಿಳಿಸಿ ಆರದ ಮೇಲೆ ಸೋಸಿ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು ನಿತ್ಯ ಬೆಳಗ್ಗೆ ಒಂದು ಚಮಚ ಊಟಕ್ಕಿಂತ ಒಂದು ಗಂಟೆ ಮುಂಚೆ, ಮತ್ತು ಸಂಜೆನೂ ಅಷ್ಟೇ ಊಟಕ್ಕಿಂತ 1 ಗಂಟೆ ಮುಂಚೆ ಒಂದೊಂದು ಚಮಚವನ್ನು ಈ ಒಂದು ತೈಲವನ್ನು ಹೊಟ್ಟೆಗೆ ಸೇವನೆ ಮಾಡಬೇಕು. ಶುದ್ಧವಾದ ಗಾಣದ ಎಣ್ಣೆ ಅದಕ್ಕೆ ಬೇಕಾಗಿರೋದು. ಸೊ ಅದರ ಜೊತೆಗೆ ಎಲ್ಲೆಲ್ಲಿ ಸ್ವಾಧೀನ ಕಡಿಮೆ ಇರುತ್ತಲ್ವ ಆ ಭಾಗಕ್ಕೆ ಇದೇ ತೈಲವನ್ನು ಮಸಾಜ್ ಮಾಡ್ಕೊಳ್ಳುವಂಥದ್ದು. ಇದನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಲಕ್ವಾ ಕಾಯಿಲೆ ಸ್ವಲ್ಪ ಒಂದು 3 ತಿಂಗಳಾಗಿದೆ, 4 ತಿಂಗಳಾಗಿದೆ, ಅಥವಾ ಒಂದು 6 ತಿಂಗಳು ವರ್ಷ ಆಗಿದೆ, ನಮ್ಗೆ ಗುಣ ಆಗ್ತಾ ಇಲ್ಲ, ನಾವೆಲ್ಲ ಕೈ ಚೆಲ್ಲಿ ಕೂತ್ಕೊಂಡಿರ್ತೀವಲ್ವ. ಸೊ ಅಂಥ ಸಂದರ್ಭದಲ್ಲಿ ಈ ಮೂಲಿಕೆಗಳಿಂದ ನಾವು ಉಪಚಾರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಈಗಿರೋ ಕಂಡೀಷನ್ಗಿಂತ, ನಾನು ಪೂರ್ತಿ ಮೊದಲಿಂದಾನೇ ಎದ್ದು ಓಡಾಡ್ತಾರೆ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಂಗೆ ಆಗುತ್ತೆ, ಈಗಿರೋ ಕಂಡೀಷನ್ಗಿಂತ ಒಂದು 60-70% ಅವರು ಅವ್ರ ಮೇಲೆ ಬರ್ತಾರೆ.
ಸ್ನೇಹಿತರೆ, ಈ ಅತಿಬಲವನ್ನು ಲಕ್ವಾ ಕಾಯಿಲೆಗೆ ಈ ರೀತಿ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಲಕ್ವಾ ಕಾಯಿಲೆಗೆ ಅತಿಬಲ, ಬಜೆ ಮತ್ತು ಬೆಳ್ಳುಳ್ಳಿಯ ಒಂದು ಔಷಧಿಯನ್ನು ತಾವೇ ಖುದ್ದಾಗಿ ಮಾಡಿಕೊಂಡು ನೀವು ಬಳಸ್ಕೊಳ್ಳಿ. ಸೊ ಕಾರಣಾಂತರಗಳಿಂದ ನಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ನಮಗೆ ಸಮಯದ ಅಭಾವ ಇದೆ ಅಥವಾ ಇನ್ನೊಂದೇನೋ ಬೇರೆ ಬೇರೆ ರೀತಿಯ ಕಾರಣಗಳಿಂದ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ವೈದ್ಯರನ್ನ ಭೇಟಿಯಾಗಿ ನೀವು ಸೂಕ್ತ ಸಲಹೆ ಮತ್ತು ಔಷಧಿಗಳನ್ನು ಪಡ್ಕೊಂಡು ನೀವು ನಿಮ್ಮ ಕಾಯಿಲೆಯಿಂದ ಮುಕ್ತರಾಗಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.